ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರೂ ಅಚ್ಚುಮೆಚ್ಚಾಗಿ ನೋಡೋವಂಥ ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು. ಇದೀಗ ಬಿಗ್ ಬಾಸ್ ಸೀಸನ್ ಟ್ವೆಲ್ ಕೂಡ ಸ್ಟಾರ್ಟ್ ಆಗ್ತಿದೆ. ಅದಲ್ಲದೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಯಾವಾಗ ಸ್ಟಾರ್ಟ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಸ್ವತಃ ಕಿಚ್ಚ ಸುದೀಪ್ ಅವರ ಡೇಟ್ ಯಾವಾಗ ಅಂತ ಅನೌನ್ಸ್ ಮಾಡಿದ್ದಾರೆ. ಯಾವತ್ತು ಆ ಡೇಟ್ ಶು ಬಿಗ್ ಬಾಸ್ ಶುರುವಾಗ್ತಿದ್ರು ಯಾವತ್ತು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಬಿಗ್ ಬಾಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ವಯಸ್ಸಾದವ್ರದಿಂದ ಚಿಕ್ಕ ಮಕ್ಕಳು ಮಟ್ಟ ಬಿಗ್ ಬಾಸ್ ನೋಡ್ತಾರೆ. ಅದಲ್ಲದೆ ಇಷ್ಟು ಸೀಸನ್ನ ನಡೆಸ್ಕೊಂಬಂದಿರೋಂಥ ಕಿಚ್ಚ ಸುದೀಪ್ ಅವರು ಲಾಸ್ಟ್ ಸೀಸನ್ನಲ್ಲಿ ಇದೇ ನನ್ನ ಕೊನೆಯ ಸೀಸನ್ ಅಂತ ಹೇ ಕೂಡ ಹೇಳಿರ್ತಾರೆ. ಅದಲ್ಲದೆ ಒಂದ್ಸಲ ಅಲ್ಲ, ಎರಡೆರಡು ಬಾರಿ ಸ್ಪಷ್ಟನೆ ಕೊಟ್ಟಿರ್ತಾರೆ, ಇದೇ ನನ್ನ ಲಾಸ್ಟ್ ಸೀಸನ್ ಅಂತ ಹೇಳಿ. ಅದಾದಮೇಲೆ ಈ ಸೀಸನಲ್ಲಿ ಯಾರು ನಡೆಸ್ತಾರೆ ಸೀಸನ್ ಟ್ವೆಲ್ ಅನ್ನೋದ್ರ ಬಗ್ಗೆ ಎಲ್ಲರ ಎಲ್ಲರಲ್ಲೂ ತುಂಬಾ ಕುತೂಹಲ ಇತ್ತು. ಆದರೆ ಇವಾಗ ಅದು ಕೂಡ ತೆರೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಈ ಸಲ ಸತನು ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ನ. ಅದಲ್ಲದೆ ಇನ್ನೊಂದು ವಿಷಯನೂ ಸುದೀಪ್ ಅವರು ಸ್ಪಷ್ಟಪಡಿಸ್ತಾರೆ, ಏನಂತಂದರೆ ಈ ಸೀಸನ್ ಮಾತ್ರ ಅಲ್ಲ, ಮುಂದೆ ಬರೋ ನಾಲ್ಕು ಸೀಸನ್ ಕೂಡ ನಾನೇ ಹೋಸ್ಟ್ ಮಾಡ್ತೀನಿ ಅಂತ ಸುದೀಪ್ ಅವರು ಹೇಳ್ತಾರೆ. ಕಡಖಂಡಿತವಾಗಿ ಹೇಳ್ತಾರೆ, ನಾನೇ ಹೋಸ್ಟ್ ಮಾಡ್ತೀನಿ ಮುಂದಿನ ಸೀಸನ್ ಫೋರ್ ಸೀಸನ್ ಅಂತಲೂ ಕೂಡ. ಅದಂತೂ ಅಭಿಮಾನಿಗಳಿಗಂತೂ ಫುಲ್ ಸು ಖುಷಿಯಾಗಿದೆ ಅಂತಲೇ ಹೇಳ್ಬೋದು, ಹಬ್ಬನಂತ ಹೇಳ್ಬೋದು. ಯಾಕಂದರೆ ನೀವು ನೋಡಿರ್ಬೋದು, ಬೇರೆ ಬಿಗ್ ಬಾಸ್ನಲ್ಲಿ ಹೋಸ್ಟ್ಗಳು ಚೇಂಜ್ ಆಗ್ತಾನೆ ಇರ್ತಾರೆ. ಆದರೆ ಕನ್ನಡದಲ್ಲಿ ಸೀಸನ್ ಒಂದರಿಂದ ಲೆವೆನ್ ಮಟ್ಟ ಓ ಟಿ ಟಿ ಆಗಿರ್ಬೋದು, ಏನೇ ಆಗಿರ್ಬೋದು, ಬಿಗ್ ಬಾಸ್ ಅಂತ ಬಂದರೆ ಅಲ್ಲಿ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ, ಅವರೇ ಆ್ಯಂಕರಿಂಗ್ ಮಾಡ್ತಾರೆ ಅವು ಅನ್ನೋದೇ ಫಿಕ್ಸ್ ಆಗಿತ್ತು. ಆದರೆ ಈ ಸೀಸನಲ್ಲಿ ಇರಲ್ಲ ಅನ್ನೋದಕ್ಕೆ ಅಭಿಮಾನಿಗೆ ತುಂಬಾ ಬೇಜಾರಾಗಿತ್ತು. ಅದಲ್ಲದೆ ಬಿಗ್ ಬಾಸ್ ಈ ಸೀಸನ್ ಟ್ವೆಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಸ್ವತಃ ಸುದೀಪ್ ಅವರೇ ಹೇಳಿದ್ದಾರೆ. ಹೌದು, ನಿನ್ನೆ ಒಂದು ಪ್ರೆಸ್ ಮೀಟ್ ನಡೆಯುತ್ತೆ, ಅಲ್ಲಿ ಕಿಚ್ಚ ಸುದೀಪ್ ಅವ್ರ ಬಗ್ಗೆನೇ ಆಗಿರುತ್ತೆ ಫುಲ್ ಕಂಪ್ಲೀಟ್ ಪ್ರೆಸ್ ಮೀಟು. ಆ ಪ್ರೆಸ್ ಮೀಟ್ನಲ್ಲಿ ತಮ್ಮ ಮುಂದೆ ಬರೋ ಸಿನಿಮಾ ಬಗ್ಗೆ ಅಪ್ಡೇಟ್ ಮಾಡ್ತಿರ್ತಾರೆ ಸುದೀಪ್ ಅವರು. ಹಾಗೆ ಇನ್ನೊಂದು ಏನಂದ್ರೆ ಹೊಸ ಅಪ್ಡೇಟ್ ಏನು ಕೊಡ್ತಾರೆ ಅಂತಂದರೆ, ಕಿಚ್ಚ ಸುದೀಪ್ ಅವರು ಒಂದು ಹೊಸ ರೇಸಿಂಗ್ ಟೀಮ್ನ ಖರೀದಿ ಮಾಡಿದ್ದಾರೆ. ಹೌದು, ಇಂಡಿಯನ್ ರೇಸಿಂಗ್ ಫೆಸ್ಟಿವಲ್ನಲ್ಲಿ ಸುದೀಪ್ ಅವರು ಒಂದು ಹೊಸ ಟೀಮ್ ಖರೀದಿ ಖರೀದಿ ಮಾಡಿದ್ರೆ ಅದು ಬಂದು ಕೆ ಕೆ ಬಿ ಅಂದರೆ ಕಿಚ್ಚಾಸ್ ಕಿಂಗ್ಸ್ ಬೆಂಗಳೂರು ಅಂತೇಳಿ ಒಂದು ತಂಡ ಖರೀದಿ ಮಾಡಿದ್ರೆ. ಆ ತಂಡದ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಅಲ್ಲೇ ಮೀಡಿಯಾದಲ್ಲಿ ಬಂದಿರೋ ಒಬ್ಬರು ಬಿಗ್ ಬಾಸ್ ಬಗ್ಗೆ ಕೇಳಕ್ಕೆ ಹೇಳ್ತಾರೆ. ಅದೇನಾಗಿರಲಿ, ಅಲ್ಲೊಂದು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ ಅಂದರೆ ಬಿಗ್ ಬಾಸ್ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಆಗ ಅಲ್ಲಿ ಬಂದಿರೋ ಒಬ್ಬರು ಪತ್ರಕರ್ತರು ಕೇಳ್ತಾರೆ, ಬಿಗ್ ಬಾಸ್ ಯಾವಾಗಿಂದ ಸ್ಟಾರ್ಟ್, ಮೊನ್ನೆ ಪ್ರೆಸ್ ಮೀಟ್ ನಡೆಸಿದ್ರಿ, ನಾ ಇನ್ನು ಮುಂದೆ ಬರೋ ನಾಲ್ಕು ಸೀಸನ್ ಹೋಸ್ಟ್ ಕೂಡ ನೀವೇ, ಈ ಸೀಸನ್ ಹೋಸ್ಟ್ ಕೂಡ ನೀವೇ, ಆದರೆ ಬಿಗ್ ಬಾಸ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದಾಗ ಸುದೀಪ್ ಅವರು ಫ್ರ್ಯಾಂಕಾಗಿ ಆನ್ಸರ್ ಮಾಡ್ತಾರೆ. ಹೌದು, ಬಿಗ್ ಬಾಸ್ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ ಅಂತ ಸ್ವತಃ ಸುದೀಪ್ ಅವರು ಹೇಳಿದ್ದಾರೆ. ಹೌದು, ಯಾವೆಲ್ಲ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋ ಎಲ್ಲದಕ್ಕೂ ಸುದೀಪ್ ಅವರು ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಗ್ರ್ಯಾಂಡ್ ಲಾಂಚ್ ಕೂಡ ಸತನು ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್ ಆಗ್ತಿದೆ. ಇನ್ನೇನು ಇನ್ನೊಂದು ಟೂ ಒನ್ ತ್ರೀ ವೀಕ್ಸ್ನಲ್ಲಿ ಸುದೀಪ್ ಅವ್ರ ಪ್ರೋಮೋ ಕೂಡ ರಿಲೀಸ್ ಆಗ್ತಿದೆ. ಇನ್ನು ನೋಡಬೇಕು ಪ್ರೋಮೋ ಯಾವ ರೀತಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಅದಲ್ಲದೆ ಸುದೀಪ್ ಅವರು ಈ ಅಪ್ಡೇಟ್ ಬಗ್ಗೆ ನಿಮ್ಗೆ ಅನಿಸುತ್ತೆ? ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ, ನೀವು ಯಾವೆಲ್ಲ ಕಂಟೆಸ್ಟೆಂಟ್ಗಳಿಗೂ ಬಿಗ್ ಬಾಸ್ ಈ ಸಲ ಮನೇಲಿ ನೋಡೋಕೆ ಇಷ್ಟಪಡ್ತಿದ್ರ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ಮಧ್ಯಾಹ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮಧ್ಯಾಹ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.